Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಏನಪ್ಪ ಅಂದರೆ, ಇಲ್ಲಿ ಪಾಪಮ್ಮ ಅವರು ಪ್ರಸನ್ನ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ತಿಳ್ಕೊಳ್ಳೋದಕ್ಕೆ ಅರುಂಧತಿ ಅವ್ರ ಬಗ್ಗೆ ಸ್ವಲ್ಪ ಸನ್ನೆ ಮಾಡಿ ಎಲ್ಲ ಸತ್ಯನೂ ಕೂಡ ಹೇಳಿಬಿಟ್ಟಿರ್ತಾರೆ. ಹಾಗೆ ಇಲ್ಲಿ ಪ್ರಸನ್ನ ಅವರು ಹುಡುಕ್ತಾ ಇಲ್ಲಿ ಅರುಂಧತಿ ಅವರ ರೂಮ್ ಕಡೆಗೆ ಬರ್ತಿರ್ತಾರೆ. ಪ್ರಸನ್ನ ಪ್ರಸನ್ನ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರನ್ನು ಪಾಪಮ್ಮನ ಜೊತೆ ನೋಡಿ ನೀವೇನು ಮಾಡ್ತಿದ್ದೀಯಾ ಇಲ್ಲಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಪ್ರಸನ್ನ ಇಬ್ಬರು ಕೂಡ ಕೇಳ್ತಾ ಇರ್ತಾರೆ. ಆಗ ಇಲ್ಲಿ ಪಾಪಮ್ಮಂಗೆ ಮತ್ತೆ ಪ್ರಸಾದ ಅವರಿಗೆ ತುಂಬ ಶಾಕ್ ಆಗುತ್ತೆ. ಇಲ್ಲಿ ಪಾಪಮ್ಮ ಅವರು ಪ್ರಸನ್ನ ಅವರಿಗೆ ಹೇಳಬೇಡ ಅಂತ ಫೋಟೋ ತೋರಿಸಿ ಸನ್ನೆ ಮಾಡ್ತಿರ್ತಾರೆ. ಏನಾಯಿತು ಪ್ರಸನ್ನ ಅಂತ ಹೇಳಿಬಿಟ್ಟು ಇಲ್ಲಿ ಅರುಂಧತಿ ಅವರು ಕೇಳ್ತಾರೆ. ಏನಾಯಿತು ಅಂತ ಹೇಳಿದಾಗ, ಇದೇ ಆದರೆ ಪಾಪಮ್ಮ ನಿಮ್ಮ ಬಗ್ಗೆ ಹೇಳೋದು ಬೇಡ ಅಂತ ಹೇಳ್ತಿದ್ದಾರೆ. ಪಾಪ ಅವರು ದೊಡ್ಡವರು, ವಯಸ್ಸಾದವರು, ಅವ್ರ ಮಾತನ್ನು ನಾನು ಹೇಗೆ ಮೀರಲಿ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ನಾಟಕ ಮಾಡಿರೋದನ್ನು ಅರುಂಧತಿ ಅವರು ಹೇಳಬೇಕಾದ್ರೆ ಇಲ್ಲಿ ಅರುಂಧತಿ ಅವರು ತುಂಬಾ ರೂಮ್ ಒಳಗಡೆ ಬಂದು ಪ್ರಸನ್ನ ಕೈಯಲ್ಲಿಂದ ಫೋಟೋನ ಕಿತ್ಕೋತಾರೆ. ಅಲ್ಲಿ ತನ್ನ ಫೋಟೋ ಮೇಲೆ ಕೀಚಿರೋದನ್ನು ನೋಡಿ ಇಲ್ಲಿ ಅರುಂಧತಿ ಅಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಯಾರು ಪ್ರಸನ್ನ ನನ್ನ ಮುಖದ ಮೇಲೇ ಗೀಚಿರೋದು ಅಂತ ಹೇಳಿ ಅರುಂಧತಿ ಅವರು ಕೇಳಿದಾಗ, ಗೀಚಿರೋದು ಅಂತ ಹೇಳಿ ಅರುಂಧತಿ ಅವರು ಕೇಳ್ತಾರೆ. ಆಗ ದೊಡ್ಡವರು, ವಯಸ್ಸಾದವರು, ಕೈಕಾಲು ಬಾರದೆ ಇರೋರಂತೂ ಅಂತ ಹೇಳಿ ಪ್ರಸನ್ನ ಅವರು ಅರುಂಧತಿಗೆ ಹೇಳ್ತಿರ್ತಾರೆ. ಏನು ಪಾಪಮ್ಮ, ನೀವು ನನ್ನ ಫೋಟೋ ಗೀಚ್ತಾ ಇದ್ರಾ? ನನ್ನ ಮೇಲೆ ಕೋಪ ಇಟ್ಕೊಂಡಿದ್ದೀರಾ? ನಿಜವಾಗ್ಲೂ ನನಗಂತೂ ತುಂಬಾ ಭಯ ಆಗ್ತಿದೆ ಪಾಪಮ್ಮ. ನೀವು ನನ್ನ ಬಗ್ಗೆ ಪ್ರಸನ್ನನಿಗೆ ಹೇಳಿಬಿಟ್ಟು ಒಳ್ಳೆ ಕೆಲಸ ಮಾಡಿದ್ರಿ, ತುಂಬ ಭಯ ಆಗ್ತಿದೆ ಪಾಪಮ್ಮ, ನಾನು ಏನು ಮಾಡಲಿ ಈಗ ಪಾಪಮ್ಮ, ಈ ಕತೆ ಮುಗೀತು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ನಾಟಕ ಆಡ್ತಿರ್ತಾರೆ. ಆ ಕಡೆ ಕರ್ಣ ಹಾಗೂ ಬ್ರಹ್ಮಕುಮಾರ್ ಅವರು ಮನೆಗೆ ಬಂದವರು ಸೀದಾ ಪ್ರಸನ್ನ ರೂಮ್ಗೆ ಹೋಗ್ತಾರೆ. ಆಗ ಅವರು ರೂಮ್ಗೆ ಹೋಗಿ ಅಲ್ಲಿ ರೂಮ್ಸ್ ಎಲ್ಲ ಲಾಕ್ ಮಾಡಿಕೊಂಡು ಎಲ್ಲ ಕಡೆ ಸರ್ಚ್ ಮಾಡಿ ಏನಾದರೂ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಬ್ರಹ್ಮಕುಮಾರ್ಗೆ ಹೇಳ್ತಾರೆ. ಇಬ್ಬರು ಸೇರಿ ಎಲ್ಲರೂ ಕೂಡ ಹುಡ್ಕಾಡ್ತಿರ್ತಾರೆ. ಆಗ ಬ್ರಹ್ಮಕುಮಾರ್ ಅವರಿಗೆ ಒಂದು ಲೆನ್ಸ್ದು ಬಾಕ್ಸ್ನ ಸಿಗುತ್ತೆ. ಆ ಒಂದು ನಿಮಿಷ ಬಾಕ್ಸ್ ಅಂತ ಇಲ್ಲಿ ಕರ್ಣ ಅವರನ್ನು ಬ್ರಹ್ಮಕುಮಾರ್ ಅವರು ಕರೆಸಿದ್ದಾರೆ. ಆಮೇಲೆ ಇದೇನು ಬಾಸ್ ಪ್ರಸನ್ನ ಅವರು ಶುರು ಮಾಡಿಬಿಡ್ತಾರೆ. ಬ್ಲ್ಯಾಕ್ ಲೆನ್ಸ್ ಬ್ಲ್ಯಾಕ್ ರೋಸ್ ಮಾಡ್ತಿರಲ್ಲ ಹಾಗೆ, ಬ್ಲ್ಯಾಕ್ ಟೀ ಮಾಡ್ತಿರಲ್ಲ ಹಾಗೆ ಅಂತ ಹೇಳಿ ಬ್ರಹ್ಮಕುಮಾರ್ ಕರ್ಣನ್ಗೆ ಕೊಡ್ತಾ ಇರ್ತಾರೆ. ಇಲ್ಲಿ ಕರ್ಣ ಅದನ್ನೇ ನೋಡ್ತಿರ್ತಾರೆ. ಮಾವ ಯಾವತ್ತೂ ಲೆನ್ಸ್ ಯೂಸ್ ಮಾಡ್ದೋನೇ ಅಲ್ಲ, ಲೆನ್ಸ್ ಯೂಸ್ ಮಾಡೋದು ನಾನು ಮೋಡ ಇಲ್ಲ ಇನ್ನೇನಾದರೂ ಸಿಗುತ್ತಾ ನೋಡಿ ಬ್ರಹ್ಮಕುಮಾರ್ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಬ್ರಹ್ಮಕುಮಾರ್ಗೆ ಹೇಳಿದಾಗ ಇಲ್ಲಿ ಬ್ರಹ್ಮಕುಮಾರ್ ಅವರು ಹೋಗಿ ಒಂದು ಟ್ರಂಕ್ನ ತಗೊಂಡು ಬರ್ತಾರೆ. ಆಗ ಪ್ರಸನ್ನ ಅವರ ಹಳೇ ಟ್ರಂಕ್ನ ತೊಗೊಂಬರ್ತಾರೆ. ಒಂದು ನಿಮಿಷ, ಇಲ್ಲೊಂದು ಯಾವುದೋ ಪೆಟ್ಟಿಗೆ ಇದೆ ಅಂತ ಹೇಳಿ ಇಲ್ಲಿ ಆ ಬ್ರಹ್ಮಕುಮಾರ್ ಕರ್ಣನ್ಗೆ ಹೇಳ್ತಾರೆ. ಈ ಪೆಟ್ಟಿಗೆನ ಯಾವಾಗ್ಲೂ ಅತ್ತೆ ವನಜ ಅತ್ತೆ ಹೇಳಿದಾಗಲೇ ಇಲ್ಲಿ ವನಜ ಅವರು ಹೇಳ್ತಾರೆ, ಮಾವ ಹೇಳ್ತಾನೆ ಇದ್ದರೂ ಕೂಡ ಇದನ್ನು ಯಾವತ್ತೂ ಅತ್ತೆನೂ ನೋಡಿಲ್ವಂತೆ, ಸಿಂಚುನೂ ನೋಡಿಲ್ವಂತೆ, ಬನ್ನಿ ಇದನ್ನು ಯಾವ ರೀತಿ ತೆಗೆದು ನೋಡೋಣ. ರಾಜ್ಕುಮಾರ್ ಪೆಟ್ಟಿಗೆನ ಓಪನ್ ಮಾಡ್ತಾರೆ. ನೋಡಿದಾಗ ಅಲ್ಲಿ ಬರೀ ಬುಕ್ಲುಗಳು ಹೋಗ್ತಾರೆ, ಬಟ್ಟೆಗಳಿರಲ್ಲ ಇರಲ್ವಲ್ಲ ಆ ಥರ ಅವ್ರ ಒಳಗಡೆ ಇಲ್ಲಿ ಕಾರ್ಡ್ ಅವರಿಗೆ ಒಂದು ಫೋಟೋಗೆ ಸಿಗುತ್ತೆ. ಆ ಫೋಟೋಗಳು ನೋಡ್ತಾ ಇರ್ತಾರೆ. ಈಗ ಆ ಫೋಟೋದಲ್ಲಿ ಇಲ್ಲಿ ಪ್ರಸನ್ನ ಅವರು ಸಿಕ್ಕಿ ಬೀಳ್ತಾರೆ. ಅಂದಾಗ ರಾವ್ ಅವರು ಅಕ್ಕ ಅರುಂಧತಿ ಅವರು ಸಂತೋಷಕ್ಕಿಂತ ಫೋಟೋ ಇರುತ್ತೆ, ಹಾಗೆ ಇನ್ನೊಂದು ಪೂಜೆಯಲ್ಲೂ ಕೂಡ ಎಫೆಕ್ಟ್ ಕೊಟ್ಟೆ ಕೊಡ್ತಾರೆ. ಟೆನ್ಷನ್ನಲ್ಲಿ ಇದ್ದಾಗ ಹೇಗಾದರೂ ಮಾಡಿ ಈ ರೀತಿಯೇ ಹೋಗ್ಬೋದು ಅಂತ ಹೇಳಿ ಮಾತಾಡ್ತಿರ್ತಾರೆ. ಆಗ ಅವರಿಗೆ ಬ್ಲ್ಯಾಕ್ ರೋಸ್ ಕಣ್ಣು ತಿರುಗುತ್ತೆ. ಆಗ ಅದು ಹೇಗೆ ಇವರಿಗೆ ನೀಲಿ ಕಣ್ಣುಗಳು ಅಂತ ಹೇಳಿಬಿಟ್ಟು ಇಲ್ಲಿ ಕರ್ಣ ಅವರು ಹೇಳಿಬಿಡ್ತಾರೆ. ಆಗ ನೀವು ಕಣ್ಣುಗಳನ್ನು ನೆನಪಿಸ್ಕೊಂಡು ಒಂದ್ಸತಿ ಕ್ರಿಯಾಟಿನಿನ್ ಹಾಕಿಬಿಟ್ಟು ಹುಡುಗಿ ಪಕ್ಕ ನಿಂತಿರ್ತಾಳೆ. ಏನೋ ನಮ್ಮ ಥರ ಬಾಸ್ನ ನೋಡಿ ಒಂದು ಸತಿ ಅಂತ ಹೇಳಿದಾಗ ಇಲ್ಲಿ ಕರ್ಣ ಅವರು ನೋಡಿ, ಹೌದು ಬ್ರಹ್ಮಕುಮಾರ್ ನೀವು ಹೇಳ್ತಿರೋದು ಸರಿಯಾಗೇ ಇದೆ, ಇದು ಪ್ರಸನ್ನ ಮಾವನ ಫೋಟೋನೇ, ಹಾಗಾದರೆ ಈ ಹುಡುಗಿ ಜೊತೆ ಇರೋ ಈ ಪ್ರಸನ್ನ ಸರ್ ಜೊತೆ ಇರೋರು ಈ ಹುಡುಗಿ ಯಾರು ಬಾಸ್ ಅಂತ ಹೇಳಿ ಬ್ರಹ್ಮಕುಮಾರ್ ಕೇಳಿದಾಗ ಅದೆಲ್ಲ ಗೊತ್ತಿಲ್ಲ ಬ್ರಹ್ಮಕುಮಾರ್, ಒಟ್ಟಿನಲ್ಲಿ ಈ ಫೋಟೋದಲ್ಲಿ ಇರೋದು ಪ್ರಸನ್ನ ಮಾವನೇ ಅಂತ ಹೇಳಿಬಿಟ್ಟು ಇಲ್ಲಿ ಕರ್ಣ ಅವರು ಸ್ಪಷ್ಟತೆಯಿಂದ ಹೇಳ್ತಾ ಇರ್ತಾರೆ. ಈ ಕಡೆ ಪ್ರಸನ್ನ ಅವರು ನಾಟಕ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಪಾಪಮ್ಮ ಹತ್ರ ಹೋಗಿ ಸುಮ್ಮನೆ ಬಿಡಬೇಡಿ ಅಂತ ಹೇಳಿಬಿಟ್ಟು ಪಾಪಮ್ಮ ಅವರು ನಾನಂತೂ ಸುಮ್ಮನೆ ಅಂತೂ ಬಿಡಲ್ಲ ಹೇಳಿ ಪಾಪಮ್ಮ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಇಲ್ಲಿ ಪ್ರಸನ್ನ ಅವರು ಪಾಪಮ್ಮನ ಕೇಳ್ತಾರೆ. ಇಲ್ಲಿ ಪಾಪಮ್ಮ ಅವರು ಅರುಂಧತಿಗೆ ಏನಾದರೂ ಮಾಡು ಅಂತ ಹೇಳಿ ನಾನು ಮಾಡಿದ್ರೆ ಅರುಂಧತಿ ಅವರು ಬೇಗ ಚಿಂತೆ ಪಾಪಮ್ಮನಿಗೆ ಪ್ರಸನ್ನ ಅವ್ರು ಹೇಳ್ತಿದ್ದಂಗೆ ಇಲ್ಲಿ ಪಾಪಮ್ಮಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಪಾಪಮ್ಮಗಂತೂ ಶಾಕ್ ಆದಮೇಲೆ ಇಲ್ಲಿ ಅರುಂಧತಿ ಹಾಗೂ ಪ್ರಸನ್ನ ಅವರು ಇಬ್ಬರು ಕೂಡ ಜೋರಾಗಿ ನಗೋದಿಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ಯಾಕಂತ ನಗ್ತಿರೋದು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಅರುಂಧತಿಗೆ ಕೇಳ್ತಾರೆ. ಆಗ ಇಲ್ಲಿ ಪ್ರಸನ್ನ ಅರುಂಧತಿನ ಕರ್ಕೊಂಡು ಹೋಗಿಲ್ಲ ಅಂತ ಇಲ್ಲಿ ಜೋರಾಗಿ ಹೇಳ್ತಾರೆ. ಇನ್ನು ನೋಡು, ಅದು ನೋಡು, ಪಾಪಮ್ಮಂಗಂತೂ ತುಂಬಾ ಖುಷಿಯಾಗುತ್ತೆ. ಈ ಮುತ್ತಿಗೆ ಏನು ಮಾಡೋದು, ನಮ್ಮ ಬಗ್ಗೆನೇ ಬಾಯಿ ಬಿಡಲ್ಲ ಹೊರಟಿದಾನಲ್ಲ, ಈ ಮುತ್ಕ ಯಾರು ನನ್ನ ಆಶ್ಚರ್ಯದಿಂದ ಹಾಗೆ ಹೊರಟೋಗಿದ್ದಾರೆ, ಆಶ್ಚರ್ಯ ಆಗ್ತಿದೆ ಅಲ್ವಾ ಪಾಪ, ಅದಕ್ಕಿಂತ ಹೆಚ್ಚು ಬೇಗ ಹೊರಟಿದ್ದೀರಾ ಅಲ್ವಾ ಅಂತ ಹೇಳಿಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತಾರೆ. ನಿಮಗೇನು ಸತ್ಯ ಹೇಳ ಗೊತ್ತು, ನೀವು ಯಾರು ಹೇಳಬೇಕು ಅಂತ ಹೊರಟಿದ್ದೀರೋ ನಾನು ಹೇಳಿ ನಗ್ತಾರೆ. ಪಾಪಮ್ಮಗಂತೂ ಪ್ರಸನ್ನ ಮತ್ತು ಹೇಳಿ ತುಂಬ ಶಾಕ್ ಆಗಿರುತ್ತೆ. ನಾನು ಹೇಳಬೇಕು ಅಂತಿರೋದು ಬೇರೆಯೇ. ಪಾಪಮ್ಮ ಇನ್ನೊಂದು ವಿಷಯ ಗೊತ್ತು, ಕರ್ಣನ್ಗೆ ಊಟ ಕೊಟ್ಟಿರೋ ಬಾಕ್ಸ್ನ ಬ್ಲ್ಯಾಕ್ ರೋಸ್ ಸುಮ್ಮನೆ ಕೊಟ್ಟಿಲ್ಲ, ಅದರಲ್ಲಿ ಬಾಂಬ್ನ ಇಟ್ಟು ಕೊಟ್ಟಿರ್ತಾರೆ, ನಿಂತಿದ್ರಲ್ಲ ಅವರೇ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಅರುಂಧತಿಗೆ ತೋರಿಸ್ತಾರೆ. ಆಗ ಪಾಪಮ್ಮ ಅವರು ಮಗಂಗಂತೂ ಅರುಂಧತಿನ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಅಲ್ಲ ಕಣೋ, ಒಂದಾದ್ಮೇಲೆ ಒಂದು ಸತ್ಯಣ್ಣ ಅವರು ಊರಿಗೆ ಹೋಗೋ ಕಾಡು ಅನ್ನೋ ಪರಿಸ್ಥಿತಿ, ಊರು ಕಾಡಿಗೋಗು ಅನ್ನತ್ತೆ ನಾಡು ಕಂಡ್ರು ಪ್ರಸನ್ನ ಈ ಥರ ಒಂದ್ಮೇಲೆ ಇದು ಬಂದು ಸತ್ಯ ಹೇಳ್ತಿರೋ ಹಾಗೆ ಹೇಗೆ ತಳ್ಳಬೇಕಾಗತ್ತೆ, ಊರು ಹೇಗೋ ಕಾಡ್ತಾ ಇದೆ ಅನ್ನೋ ಪರಿಸ್ಥಿತಿ ಇದ್ದರೆ ಕಣೋ, ಮುದ್ದು ಜೀವನ ಕಣೋ, ಅವರಿಗೆ ಸ್ವಲ್ಪ ಟೆನ್ಷನ್ಸ್ ಕೊಡ್ಬೋದು, ಆದರೆ ಏನಿದ್ರೂ ಲೇಟಾಗಿ ಅಂತೂ ಹೇಳಬೇಕು ಅಂತ ಹೇಳಿ ಅರುಂಧತಿಯವರು ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ ಇಲ್ಲ, ಉಳ್ಕೊಂಬಿಟ್ಟಿದೆ ಅಂದರೆ ಅದನ್ನು ದಯವಿಟ್ಟು ನಾನು ಹೇಳಲೇಬೇಕು ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ದಯವಿಟ್ಟು ತಡಬೇಡಿ ತಡಬೇಡಿ ಪ್ಲೀಸ್ ಹೇಳಿ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಅರುಂಧತಿಗೆ ಹೇಳ್ತಾ ಇರ್ತಾರೆ. ಈ ಕಡೆ ನಿಮ್ಮ ಸೊಸೆ.